Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಬರೀ 2 ಡೇಸ್ಗೆ 222 ರುಪೀಸ್ನ ಚಾರ್ಜಸ್ ಮಾಡ್ತಾ ಇದ್ದೀನಿ. ಸೊ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಬಂದು 222 ಇರುತ್ತೆ, ಬರೀ 2 ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಈ 2 ಡೇಸ್ ಮಾತ್ರ ನಾನು ಏನಕ್ಕೆ ಆಫರ್ ಕೊಟ್ಟಿದ್ದೀನಿ ಅಂತ ಅಂದ್ರೆ, 31st ಬಂದು ಅಂದ್ರೆ ನಾಳೆ it's my birthday. So ಹಾಗಾಗಿ ನನ್ನ ಒಂದು ಬರ್ಡೇ ಆಫರ್ ಅಂತ ಹೇಳಿ 222 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು 222 ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 222 ರುಪೀಸ್ನ ನೀವು ಪೇ ಮಾಡಿ ತುಂಬಾ ಕ್ವಶನ್ಸ್ ಕೇಳಬೇಕು ಅಂತ ಇದ್ರೆ, job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 222 ರುಪೀಸ್ನ ನೀವು ಪೇ ಮಾಡಿ ತುಂಬಾ ಹೊತ್ತು ಮಾತಾಡಬಹುದು. ಮತ್ತೆ ಈ ಒಂದು 2 ಡೇಸ್ ಮಾತ್ರ ಆಫರ್ ಇರುತ್ತೆ. ಸೊ ಈ 2 ಡೇಸ್ ಆದ ನಂತರ ಯಾವುದೇ ಕಾರಣಕ್ಕೂ 222ಗೆ ಆಗಿರ್ಲಿ, 333ಗೆ ಆಗಿರ್ಲಿ, ಯಾವುದೇ ರೀತಿಯ ಆಫರ್ಸ್ ಇನ್ನ ಒಂದು 2-3 ಮಂತ್ಸ್ ಇರೋದಿಲ್ಲ. ಓಕೆ, ಸೊ ಓಕೆ ಗೈಸ್, ಈ ಒಂದು ರೀಡಿಂಗ್ ಯಾರಿಗೆ ಎಲ್ಲ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅಂಡ್ ಈ ಒಂದು ವಿಡಿಯೋ ಮದ್ವೆ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರೇಮಿಯ, ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್, ಸೊ ಅವರು ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ಪಾರ್ಟ್ನರ್ ಇದ್ದಾರೆ, ಅವರು ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Nine of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನೈನ್ ಆಫ್ ಪೆಂಟಿಕಲ್ಸ್ ಇದೆ. Okay, and Chariot, Queen of Cups, Eight of Pentacles, okay, and I have Seven of Wands. ಅದ್ರ ಜೊತೆಗೆ we have Six of Cups.
ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ಡೆಫಿನೆಟ್ಲಿ ನಿಮಗೋಸ್ಕರ, ನಿಮ್ಮ ಪ್ರೀತಿನ, ನಿಮ್ಮ ಸಂಬಂಧನ ಉಳಿಸ್ಕೊಳ್ಳೋದಕ್ಕೋಸ್ಕರ, ನಿಮ್ಮನ್ನ ಖುಷಿಯಾಗಿ ನೋಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ವ್ಯಕ್ತಿ ಹಗಲು ರಾತ್ರಿ ದುಡಿತಾ ಇದ್ದಾರೆ ಅಂತ ಬರ್ತಾ ಇದೆ. ಯಾಕಂತಂದ್ರೆ have Eight of Pentacles. So ನಿಮ್ಮ ಪಾರ್ಟ್ನರ್ ಡೆಫಿನೆಟ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ, ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವರು ವರ್ಕ್ ಅಲ್ಲಿ ಫೋಕಸ್ ಮಾಡ್ತಿದ್ದಾರೆ, ಕರಿಯರ್ ಮೇಲೆ ತುಂಬಾನೇ ಅಚೀವ್ಮೆಂಟ್ ಬಗ್ಗೆ ತುಂಬಾನೇ ತಲೆ ಕೆಡ್ಸ್ಕೊತಾ ಇದ್ದಾರೆ. ಸೊ ಈ ಒಂದು ಪ್ರೀತಿನ ಗೆಲ್ಲಬೇಕು, ನಿಮ್ಮ ಪ್ರೀತಿನ ಉಳಿಸ್ಕೋಬೇಕು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ಮೇ ಬಿ ನೀವು ಯಾರ ವಿಡಿಯೋನ ನೋಡ್ತಾ ಇದ್ರ ನಿಮ್ಮ ಬ್ಯಾಕ್ ಗ್ರೌಂಡ್ ತುಂಬಾನೇ ದೊಡ್ಡದಾಗಿರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಅವರ ಬ್ಯಾಕ್ ಗ್ರೌಂಡ್ ನಿಮ್ಮನ್ನ ಕಂಪೇರ್ ಮಾಡಿದ್ರೆ ಮೇ ಬಿ ಅಷ್ಟೊಂದೇನು ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ನನ್ನ ವ್ಯಕ್ತಿನ ನಾನು ಪಡ್ಕೋಬೇಕು, ನನ್ನ ವ್ಯಕ್ತಿನ ನಾನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಲೈಫಲ್ಲಿ ಅವ್ರ ಜೊತೆಗೆ ಖುಷಿಯಾಗಿರ್ಬೇಕು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನನ್ನ ಪಾರ್ಟ್ನರ್ ಡಿಮ್ಯಾಂಡ್ ಮಾಡಿಲ್ಲ ಅಂತಂದ್ರು ಅವರ ಮನೆಯವರು ನಿನ್ನ ಹತ್ರ ಏನಿದೆ ನನ್ನ ಒಂದು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅನ್ನೋದನ್ನ ಎಲ್ಲಿ ಕೇಳ್ತಾರೆ ಅಂತ ಹೇಳಿ maybe this person is trying very hard ಅಂತ ಬರ್ತಾ ಇದೆ. ಸೊ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದಾರೆ. So this person knows what they want. ಅಂದ್ರೆ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ನೀವು ಇರ್ಬೇಕು ಅನ್ನೋದು ಅವ್ರಿಗೆ ಒಂದು ಕ್ಲಾರಿಟಿ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಟೇಕ್ it for granted ಆಗಿ ಈ ನಿಮ್ಮ ಪ್ರೀತಿನ, ನಿಮ್ಮ ಸಂಬಂಧನ ತಗೊಳ್ಳೋದಿಕ್ಕಾಗಲ್ಲ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಮೆಚೂರ್ ಆಗಿದ್ದಾರೆ, ತುಂಬಾನೇ ಸ್ಟ್ರಾಂಗ್ ಆಗಿದ್ದಾರೆ, ತುಂಬಾನೇ ಇಂಡಿಪೆಂಡೆಂಟ್ ಆಗ್ತಾ ಇದ್ದಾರೆ. ಅವರ ಲೈಫಲ್ಲಿ ಅವರು ತುಂಬಾನೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. So this person wants to, so ನಿಮ್ ಜೊತೆಗಿರ್ಬೇಕು ಅಂತ ಹೇಳಿನೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಮೇ ಬಿ ತುಂಬಾನೇ ಒಂದು ವ್ಯಕ್ತಿ ತಲೆ ಕೆಡ್ಸ್ಕೊತಿದ್ದಾರೆ, ಲೈಫಲ್ಲಿ ತುಂಬಾ ಬೇಗ ಹೋಗ್ಬೇಕು ಮುಂದೆ, ಸೊ ಏನೇ ಕಾರಣಕ್ಕೂ ನಮ್ಮ ಒಂದು ಇಟ್ಟಿರೋ ಹೆಜ್ಜೆನ ಹಿಂದೆ ಹಾಕ್ಬಾರ್ದು ಅಂತ ತುಂಬಾ ತಲೆ ಕೆಡ್ಸ್ಕೊತಿದ್ದಾರೆ. ಸೊ ನೀವು ಅಂತ ಬಂದಾಗ ತುಂಬಾ ನೀವೊಂದು ವ್ಯಕ್ತಿಗೆ ಪ್ರೀತಿ ಇದೆ ಅಂತ ಬರ್ತಾ ಇದೆ. Because nine of pentacles ಇದೆ. ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ನೀವು ಅವ್ರಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ರ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಮೋಟಿವೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅವರು ಎಲ್ಲೋ ಒಂದು ಕಡೆ ಅನ್ಸುತ್ತೆ ನನ್ನ ವ್ಯಕ್ತಿಗೆ ನನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿ ಜೊತೆಗೆ ಇರೋದಕ್ಕೆ she is or he is very deserving ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ನನ್ನ ಪ್ರೀತಿನ ಇವರು ತುಂಬಾನೇ ಎಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸೊ ನನಗೋಸ್ಕರ ಇವರು ಪ್ರತಿಯೊಂದರಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ, ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ನನ್ನ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಇವರೇ ಇಷ್ಟು ಕಷ್ಟ ಪಡ್ಬೇಕಾದ್ರೆ ಇವ್ರನ್ನ ನಾನು ಚೆನ್ನಾಗಿ ನೋಡ್ಕೊಳ್ಳೋಕೆ ನಾನು ಎಷ್ಟು ಕಷ್ಟ ಪಡ್ಬೇಕು ಅನ್ನೋದು ಇವರ ಮೈಂಡ್ ಅಲ್ಲಿ ತುಂಬಾನೇ ಒಂದು ಥಾಟ್ ಬರ್ತಾ ಇದೆ ಅಂತ ಬರ್ತಾ ಇದೆ. ಯಾಕಂತಂದ್ರೆ ನಿಮ್ಮನ್ನ ನೋಡಿ ನಿಮ್ಮ ವ್ಯಕ್ತಿ ಇನ್ಸ್ಪೈರ್ ಆಗ್ತಿದ್ದಾರೆ. ಯಾಕೆ ಅಂತಂದ್ರೆ because ಅವ್ರಿಗೆ ನೋಡ್ತಾ ಇದ್ದಾರೆ ನೀವು ಪ್ರತಿಯೊಂದನ್ನು ಕೂಡ ಎಷ್ಟು ಒಂದು ಅವ್ರಿಗೋಸ್ಕರ ಕಾಂಪ್ರಮೈಸ್ ಮಾಡ್ಕೋತಾ ಇದ್ರ, ಸ್ಯಾಕ್ರಿಫೈಸ್ ಮಾಡ್ಕೋತಾ ಇದ್ರ, ನಿಮ್ಮ ಲೈಫ್ನ ನಿಮ್ಮ ಪಾರ್ಟ್ನರ್ಗೆನೆ ನೀವು ಧಾರೆ ಎಳಿತಾ ಇದ್ದೀರಾ. ಇದನ್ನೆಲ್ಲ ನೋಡಿದಾಗ ನನ್ನ ವ್ಯಕ್ತಿನೇ ನನಗೋಸ್ಕರ ನನ್ನ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಇವರೇ ಇಷ್ಟು ಎಫರ್ಟ್ಸ್ ಹಾಕ್ಬೇಕಾದ್ರೆ ನಾನು ಇನ್ನೆಷ್ಟು ಎಫರ್ಟ್ಸ್ ಹಾಕ್ಬಾರ್ದು, ಇವ್ರನ್ನ ನಾನು ಇನ್ನೆಷ್ಟು ಚೆನ್ನಾಗಿ ನೋಡ್ಕೋಬಾರ್ದು. ಸೊ ಈಗಲೇ ಅವರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ, ಯಾವ್ದಕ್ಕೂ ಕಡಿಮೆ ಮಾಡ್ತಾ ಇಲ್ಲ. ನಾನು ಏನೇ ಒಂದು ಕೇಳಿದ್ರು ಕೂಡ ನಾನು ಕೇಳೋಕ್ಕಿಂತ ಮುಂಚೆನೆ ಅದನ್ನ ಅವ್ರು ನಂಗೆ ಕೊಡ್ತಾರೆ. ಸೊ ಇಂಥ ಒಂದು ಒಳ್ಳೆ ಪ್ರೇಮಿನ ನಾನು ಹೆಂಗೆ ಬಿಡೋದಿಕ್ಕಾಗತ್ತೆ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಪ್ರತಿ ಸತಿನೂ ಕೂಡ ನಿಮ್ಮ ಜೊತೆಗಿರ್ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಕಳಿಬೇಕು ಅನ್ನೋ ಒಂದು ಆಸೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂತ ಬರ್ತಾ ಇದೆ. ಸೊ ಅವ್ರು ಅನ್ಕೊಂಡೇ ಇರ್ಲಿಲ್ಲ ನೀವು ಅವ್ರನ್ನ ಇಷ್ಟು ಪ್ರೀತಿ ಮಾಡ್ತೀರಾ ಅಂತ. ಯಾಕೆ ಅಂತ ಅಂದ್ರೆ ನೋಡಿ, ಪ್ರೀತಿ ಅಂತ ಬಂದಾಗ ಯಾವಾಗ್ಲೂ ಕೂಡ ಪ್ರೀತಿನೂ ಇರುತ್ತೆ, ಕೋಪನೂ ಇರುತ್ತೆ, ತಾಪನೂ ಇರುತ್ತೆ, ಅದ್ರ ಜೊತೆಗೆ ಬ್ರೇಕಪ್ ಅನ್ನೋ ಫೇಸ್ ಕೂಡ ಇರುತ್ತೆ. ಬಟ್ ಈ ಒಂದು ಪ್ರೀತಿನ ನೀವು ಎಷ್ಟು ಕಾಪಾಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಅವರೇ ಅನ್ಕೊಂಡಿರ್ಲಿಲ್ಲ ಈ ಪ್ರೀತಿ ಇರುತ್ತೆ ಹೋಗುತ್ತೆ ಅಂತ ಒಂದು ಲೆಕ್ಕಾಚಾರದಲ್ಲೇ ಇದ್ರು. ಬಟ್ ನೀವು ಅವರ ಜೊತೆಗಿರುವಂತ ರೀತಿ ಆಗಿರ್ಬಹುದು, ಯಾವುದೇ ರೀತಿ ನೀವು ಟೈಮ್ ಪಾಸ್ ಮಾಡ್ತಾ ಇಲ್ಲ ಅನ್ನೋದು ಅವ್ರಿಗೆ ಕ್ಲಿಯಾರಿಟಿ ಸಿಗ್ತಾ ಇದೆ. ಸೊ ಕ್ಲಿಯರ್ ಆಗಿದ್ದಾರೆ ಒಂದು ವ್ಯಕ್ತಿ. ಸೊ ನನ್ನ ವ್ಯಕ್ತಿನೇ ನನ್ನ ಜೊತೆಗೆ ಇಷ್ಟು ಮಟ್ಟಿಗೆ ಎಫರ್ಟ್ಸ್ ಹಾಕೊಂಡು ನನಗೋಸ್ಕರ ಇಷ್ಟು ಒಂದೆಲ್ಲ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಯಾವ ರೀತಿನಲ್ಲಿ ಕೃತಜ್ಞತೆಗಳನ್ನ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿನ ನನ್ನನ್ನು ನಂಬ್ಕೊಂಡು ಬಂದಿದಾರಲ್ವಾ, ಆ ಒಂದು ವ್ಯಕ್ತಿನ ನನಗೆ ಯಾವುದೇ ಕಾರಣಕ್ಕೂ ಇವ್ರಿಗೆ ಮೋಸ ನಡಿಬಾರ್ದು, ಮೋಸ ನನ್ನಿಂದ ಇವ್ರ ಕಡೆ ಆಗ್ಬಾರ್ದು ಅಂತ ಹೇಳಿ this person is definitely trying very hard ಅಂತ ಹೇಳ್ತೀನಿ. ಸೊ ಮೇ ಬಿ ಇವ್ರಿಗೆ ಫೈನಾನ್ಷಿಯಲಿ ತುಂಬಾನೇ ಪ್ರಾಬ್ಲಮ್ಸ್ ಇರ್ಬೋದು, ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇರ್ಬೋದು, ಅಥವಾ ತುಂಬಾ ಕಷ್ಟಪಟ್ಟು ಇವರು ಮುಂದೆ ಬಂದಿರಬಹುದು. ಸೊ ಇದನ್ನ ಅವರು ಜೋಪಾನವಾಗಿ ಕಾಪಾಡ್ಕೋಬೇಕು ಅಂದ್ರೆ ನಿಮ್ಮಂತ ಪಾರ್ಟ್ನರ್ ಅವ್ರ ಜೊತೆಗಿದ್ದಾಗ ಡೆಫಿನೆಟ್ಲಿ ಅಲ್ಲಿ ಸೋಲೋ ಅನ್ನೋ ಮಾತೇ ಇರೋದಿಲ್ಲ. ಸೊ ಇದೆಲ್ಲಾನು ಕೂಡ ಅವರ ಮೈಂಡ್ಗೆ ಬರುತ್ತೆ. So this person is definitely gem of a person ಅಂತ ಅವ್ರಿಗೆ ನಿಮ್ಮ ಮೇಲೆ ಫೀಲ್ ಇದೆ. ಸೊ ಯಾವ್ದೇ ಕಾರಣಕ್ಕೂ ನನ್ನ ವ್ಯಕ್ತಿ ಪಾಲಿಶ್ಡ್ ಆಗಿ ಮಾತಾಡೋದಿಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಬೋಲ್ಡ್ ಆಗಿ ಮಾತಾಡ್ತಾರೆ, ತುಂಬಾ ಕಾನ್ಫಿಡೆಂಟ್ ಇರುತ್ತೆ ಅವರ ಮಾತುಗಳಲ್ಲಿ. ಯಾವುದೇ ರೀತಿ ಮುಚ್ಚುಮರೆ ಮಾಡೋದಿಲ್ಲ ನನ್ನ ವ್ಯಕ್ತಿ, ಯಾವುದೇ ರೀತಿಯಿಂದಲೂ ಅವರು ನನಗೆ ಕೇಡನ್ನ ಬಯಸೋದಿಲ್ಲ. ಅವ್ರು ಏನೇ ಹೇಳಿದ್ರು ಚೆನ್ನಾಗಿದ್ರೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿಲ್ಲ ಅಂತ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಇಷ್ಟು ಮಟ್ಟಿಗೆ ಟ್ರಾನ್ಸ್ಪರೆನ್ಸಿ ಇರುವಂತಹ ವ್ಯಕ್ತಿ ನನ್ನ ಪಾರ್ಟ್ನರ್ ಅಂತ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯಗಳಿದೆ. ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯಗಳು ಬರಬೇಕು ಅಂತ ನೀವು ಅವ್ರಿಗೆ ಎಷ್ಟು ಮಟ್ಟಿಗೆ ಪ್ರೀತಿ ಮಾಡಿದ್ರೆ, ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಕೇರ್ ಮಾಡಿದಿರಾ, ಇನ್ the same time ನೀವು ಅವ್ರಿಗೆ ಎಷ್ಟು ಮಟ್ಟಿಗೆ ಈ ಒಂದು ಪ್ರೀತಿನಲ್ಲಿ ರಿಸ್ಕ್ ತಗೋತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಒಬ್ಬ ವ್ಯಕ್ತಿ ಒಬ್ಬರನ್ನ ಇಷ್ಟಪಡಬೇಕು ಅಂತ ಅಂದ್ರೆ they have seen something else in you. So ನಿಮ್ಗೆ ಕಾರಣಗಳು ತುಂಬಾನೇ ಇದೆ ನಿಮ್ಮ ಜೊತೆಗೆ ಅವರು ಪ್ರತಿದಿನ ಇರೋದಕ್ಕೆ, ಪ್ರತಿದಿನ ಪ್ರೀತಿನಲ್ಲಿ ಇರೋದಕ್ಕೆ. ಬಟ್ ಪ್ರತಿದಿನ ಡೇ ಬೈ ಡೇ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಚಾರಿಯೇಟ್ ಇದೆ. So definitely this person wants to be with you and ತುಂಬಾ ಬ್ಯಾಡ್ ಆಗಿ ಅವರು ನಿಮ್ಮನ್ನ ಮಿಸ್ ಮಾಡ್ಕೋತಿರ್ಬೋದು. ಸೊ ಇತ್ತೀಚೆಗೆ this person is been very travelling, ತುಂಬಾ ಟ್ರಾವೆಲಿಂಗೇ ಮಾಡ್ತಿದ್ದಾರೆ, ತುಂಬಾನೇ ಬೇರೆ ಬೇರೆ ಕಡೆ ಓಡಾಡ್ತಿದ್ದಾರೆ, ಅವರು ಫ್ರೀ ಆಗಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸ್ತಾ ಇದೆ ಅಂತ ಅಂದ್ರೆ This person is actually waiting, ನನ್ನ ಲೈಫಲ್ಲಿ ನನ್ನ ವ್ಯಕ್ತಿನ ಯಾವಾಗ ಮದ್ವೆ ಆಗ್ತೀನಿ ಅಂತ. ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಆದಷ್ಟು ಬೇಗ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋಬೇಕು, within the next 1 year ಅಲ್ಲೇ ಮದ್ವೆ ಮಾಡ್ಕೋಬೇಕು ಅಂತ. Maybe this person is dreaming ಅಂತ ನಾನು ಹೇಳ್ತೀನಿ. ತುಂಬಾ ಕನ್ಸ್ ಕಂಡ್ಕೊಂಡಿದ್ದಾರೆ ನಿಮ್ಮ ವ್ಯಕ್ತಿ, ನಿಮ್ಮ ಜೊತೆಗೆ ಮದ್ವೆ ಆದ್ಮೇಲೆ ಈ ತರ ಲೈಫ್ ನ ಲೀಡ್ ಮಾಡ್ಬೇಕು ಅಂತ. ಸೊ ಹಾಗಾಗಿ ಅವ್ರಿಗೆ ತುಂಬಾನೇ ಖುಷಿ ಇದೆ ನಿಮ್ಮ ಜೊತೆಗೆ ಲೈಫ್ ನ ಲೀಡ್ ಮಾಡೋದಕ್ಕೆ. ಅಂಡ್ ಯಾರೆಲ್ಲ ಆಲ್ರೆಡಿ ಮದ್ವೆ ಆಗಿದ್ದೀರ, ನಿಮ್ಮನ್ನ ಅವರು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ this person is trying very hard. ಯಾಕಂತಂದ್ರೆ ನೀವು ಅವರ ಜೊತೆಗಿರುವಾಗ ಯಾವುದೇ ರೀತಿ ಒಂದು ಕಾಂಪ್ರಮೈಸಿಂಗ್ ಬ್ಯಾರಿಯರ್ ಅಲ್ಲಿ ನೀವಿರೋದು ಅವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಡೆಫಿನೆಟ್ಲಿ this person feel, ನನ್ನ ವ್ಯಕ್ತಿಗೆ ನಾನು ಏನ್ ಪ್ರೀತಿ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದನೂ ಕೂಡ ಅವ್ರು ಚೆನ್ನಾಗಿರ್ಬೋದು, ಬಟ್ ಪ್ರೀತಿನೂ ಮುಖ್ಯ ಆಗುತ್ತೆ, ದುಡ್ಡು ಮುಖ್ಯ ಆಗುತ್ತೆ. ಅವ್ರಿಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ತೆಗೆಸ್ಕೊಡೋದು ನಂಗೆ ಅಷ್ಟೇ ನನ್ನ ಜೀವನದಲ್ಲಿ ನನ್ನ ಒಂದು ಡ್ಯೂಟಿ ಇದೆ, ನನ್ನ ಧರ್ಮನ ನಾನು ಪಾಲನೆ ಮಾಡ್ಬೇಕು. ಸೊ ಬರೀ ಮದ್ವೆ ಮಾಡ್ಕೊಂಡು ಪ್ರೀತಿ ಮಾಡ್ಕೊಂಡು ಅವ್ರಿಗೆ ಹೊಟ್ಟೆ ತುಂಬ್ಸಕ್ಕಾಗಲ್ಲ. ಸೊ ಪ್ರತಿಯೊಂದನ್ನು ಕೂಡ ನನ್ನ ವ್ಯಕ್ತಿ ಏನ್ ಬಯಸ್ತಾರೆ ಅದನ್ನ ಅವ್ರಿಗೆ ಕೊಡ್ಬೇಕು ಅಂತಂದ್ರೆ ನಾನು ಇಲ್ಲಿ ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ಬೇಕು. ಸೊ ಅವಾಗ ನನ್ನ ವ್ಯಕ್ತಿಗೂ ಕೂಡ ಇವ್ರನ್ನ ಮದ್ವೆ ಆಗಿ ಪ್ರೀತಿ ಮಾಡ್ಕೊಂಡ್ರೆ ನನ್ನ ವ್ಯಕ್ತಿ ನನ್ನ ಅದೇ ರೀತಿ ನೋಡ್ಕೋತಿದ್ದಾರೆ ಅಂತ ಅವ್ರಿಗೂ ಕೂಡ ನನ್ನ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳಿ this person is definitely been very much happy and ತುಂಬಾನೇ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದಾಗ. ಯಾಕಂತಂದ್ರೆ ಪ್ರತಿ ಸತಿನೂ ಕೂಡ ನೀವೊಂದು ಎಕ್ಸಾಂಪಲ್ ಆಗ್ತಾ ಇದ್ರ ಪ್ರತಿಯೊಬ್ರಿಗೂ ಕೂಡ. ಸೊ ಲೈಫ್ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಪ್ರತಿ ಒಂದೂ ಕೂಡ ಅವ್ರಿಗೆ ಗೊತ್ತಾಗಿದ್ದೆ ನೀವು ಅವ್ರ ಲೈಫಲ್ಲಿ ಅವರ ಜೀವನದಲ್ಲಿ ಬಂದಾಗ. ಸೊ ಇದನ್ನೆಲ್ಲ ನೋಡಕ್ ಹೋದ್ರೆ definitely this person can't like ಏನೋ ನಿಮ್ ಜೊತೆಗೆ ದೂರ ಇರೋದಕ್ಕೆ ಅವ್ರಿಗೆ ಬರೋದೇ ಇಲ್ಲ ಒಂದು ಮೈಂಡ್ ಸೆಟ್, ನಿಮ್ ಜೊತೆಗೆ ಇರ್ಬೇಕು ಅಂತಾನೆ ಅವ್ರಿಗೆ ಫೀಲ್ ಆಗತ್ತೆ. ಸೊ ಡೆಫಿನೆಟ್ಲಿ ನಾನೇನ್ ಹೇಳ್ಬೋದು ಅಂತ ಅಂದ್ರೆ you deserve this person ಅಂತ ನಾನು ಹೇಳ್ತೀನಿ. ಸೊ ನಾನು ತುಂಬಾ ಸತಿ ಒಂದು ಲೈನ್ ಹೇಳ್ತಾನೆ ಇರ್ತೀನಿ ನನ್ನ ಒಂದು ಹಳೆ ವ್ಯೂವರ್ ಆಗಿದ್ರೆ. So you deserve this person, this person deserves you ಅಂತ. ಅಂದ್ರೆ ಇಲ್ಲಿ ಅಷ್ಟು ಮಟ್ಟಿಗೆ ಪ್ರೀತಿ ಇದೆ, ಪ್ರೀತಿಗೋಸ್ಕರ ನಿಮ್ಮ ವ್ಯಕ್ತಿ ಆಗಿರ್ಲಿ ನೀವಾಗ್ಲಿ ಎಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದೀರಾ, ಎಫರ್ಟ್ಸ್ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಪ್ರೀತಿ ಮಾಡಿದ ತಕ್ಷಣ ಇವಳನ್ನ ಪಡ್ಕೊಂಡ್ಲೇಬೇಕು, ಇವನ್ನ ಪಡ್ಕೊಂಡ್ಲೇಬೇಕು ಅನ್ನೋದು, ಅದು ಪಡ್ಕೊಂಡ್ ಆದ್ಮೇಲೆ ಅದನ್ನ ಎಷ್ಟು ಚೆನ್ನಾಗಿ ಜೋಪಾನ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಸೊ ಇಲ್ಲಿ ನೀವಿಬ್ರು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ರೆ, ನಿಮ್ಮ ಕರಿಯರ್ ಲೈಫ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ಲೈಫ್ ಆಗಿರ್ಬೋದು, ಅಥವಾ ಪ್ರೈವೇಟ್ ಲೈಫ್ ಆಗಿರ್ಬೋದು, ಎಲ್ಲಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಸೊ ನಿನ್ನ ವ್ಯಕ್ತಿ ಮಾತಾಡ್ತಿಲ್ಲ ಅಂತ ಹೇಳಿ ಅವ್ರು ನೀವು ಮಾತಾಡದೆ ಇರೋದು ಅದನ್ನೆಲ್ಲ ನೀವು ಮಾಡ್ತಾ ಇಲ್ಲ. ಸೊ ನನಗ್ ಬೇಕು ಅಂತಂದ್ರೆ ನೀವು ಅದನ್ನ ಎಫರ್ಟ್ಸ್ ಹಾಕ್ತಾ ಇದ್ರೆ ಆ ಎಫರ್ಟ್ಸ್ ನಿಮ್ಮ ವ್ಯಕ್ತಿ ಕಾಣಿಸ್ತಾ ಇದೆ, ಅದೇ ರೀತಿ ಅವರು ನಿಮ್ ತರನೇ ಆಗ್ತಿದ್ದಾರೆ. ಸೊ ಇದು ಹೇಳ್ತಾ, ಸೊ ಡೆಫಿನೆಟ್ಲಿ ಈ ಒಂದು ಪ್ರೀತಿ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ, God bless you guys.